ನಮಸ್ಕಾರ friends, welcome to my channel. ನಾನು Ashwini Malnad. ಫ್ರೆಂಡ್ಸ್, ನಾನು ಆದಷ್ಟು ವೀಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಬೇಕು. ಹಾಗೆಯೇ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಎದ್ದು ಹೊರಗಡೆ ಹೊಸಲಿಗೆಲ್ಲ ನೀರು ಹಾಕಿ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕೋ ಬರೋಕ್ಕೆ ಒಂದು ಹತ್ತು ನಿಮಿಷ ಬೇಕಾಗುತ್ತೆ. ಹಾಗೆಯೇ ಅಂದರೆ ಸ ಎಷ್ಟು ಬೇಗ ಎದ್ರೂ ಬೆಳಗ್ಗೆ ಕತ್ತಲೆ ಇರಬೇಕಾದ್ರೆ ಆಚೆ ಕಡೆ ಹೋಗೋದಕ್ಕೆ ಭಯ ಆಗುತ್ತೆ. ಸ್ವಲ್ಪ ಬೆಳಗ್ಗೆ ಬಂದಿದ್ದ ನಂತರ ಆಚೆ ಹೋಗಿ ರಂಗೋಲಿ ಹಾಕ್ತೀನಿ ನಾನು. ಅದಕ್ಕೂ ಮುಂಚೆ ಸ್ವಲ್ಪ ಒಳಗಡೆ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಆಮೇಲೆ ಆಚೆ ಹೋಗ್ತೀನಿ. ಹಾಗೆಯೇ ನನಗೆ ರಂಗೋಲಿ ಅಷ್ಟಾಗೇನು ಬರೋದಿಲ್ಲ, ಆದರೂ ಪರವಾಗಿಲ್ಲ, ಚಿಕ್ಕ ಚಿಕ್ಕದಾಗಿ ರಂಗೋಲಿ ಹಾಕ್ತೀನಿ. ನಮ್ಮ ಪಕ್ಕ ಇನ್ನೂ ಒಂದು ಮನೆ ಇದೆ, ಹಾಗಾಗಿ ಅವರು ಓಡಾಡ್ತಿರ್ತಾರಲ್ವ, ಅದಕ್ಕೆ ನಾನು ಮನೆ ಮುಂದೆ ರಂಗೋಲಿ ಹಾಕಲ್ಲ, ಹೊಸಲಿನ ಆಚೆ ಈಚೆಗೆ ಮಾತ್ರ ರಂಗೋಲಿ ಹಾಕ್ಕೋತೀನಿ ಅಷ್ಟೇ. ಹಾಗೆಯೇ ಮುದ್ದು ಮನೇಲಿದ್ದರೆ ಅಂತೂ ಈ ರಂಗೋಲಿ ಎಲ್ಲ ಒಂದು ಕರೆಕ್ಟಾಗಿ ಇರೋದಕ್ಕೆ ಬಿಡೋದಿಲ್ಲ. ಅವ್ನು ಸ್ಕೂಲಿಗೆ ಹೋಗೋದ್ರಿಂದ ಒಂದು ಸ್ವಲ್ಪ ಟೈಮ್ ಆದರೂ ಈ ರಂಗೋಲಿ ಹಾಗೆ ಇರುತ್ತೆ. ಹಾಗೆ ನಾನು ಫಸ್ಟು ಒಳಗಡೆ ರೊಟ್ಟಿ ಮಾಡೋಣ ಇವತ್ತು ಅಂತ ಹೇಳಿಬಿಟ್ಟು ಅಕ್ಕಿ ರೊಟ್ಟಿನ ಸ್ವಲ್ಪ ರೈಸು, ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಕುದಿಯೋದಕ್ಕೆ ಇಟ್ಟು ಆಚೆ ಕಡೆ ರಂಗೋಲಿ ಹಾಕೋದಕ್ಕಂತ ಹೇಳಿ ಬಂದಿದ್ದೆ. ನಾನು ರಂಗೋಲಿ ಎಲ್ಲ ಹಾಕ್ಕೊಂಡು ಒಳಗಡೆ ಬರುವಾಗ ಕ ನೀಟಾಗಿ ಕುದೀತಾ ಇತ್ತು ಅದು. ಆವಾಗ ನನಗೆ ಅಂದರೆ ನಾವೇ ಮೂ ನಮ್ಮ ಮನೆಯವರು ಫಸ್ಟ್ ಶಿಫ್ಟ್ ಇರೋದ್ರಿಂದ ಅವ್ರು ಬೆಳಗ್ಗೆನೇ ಹೋಗಿಬಿಟ್ಟಿದ್ದಾರೆ. ನಾವು ಮೂವರಿಗಷ್ಟೇ ಟಿಫನು, ಮತ್ತು ಅವಳಿಗೆ ಮಗಳಿಗೆ ರೊಟ್ಟಿ ಬಾಕ್ಸಿಗೆ ತೊಗೊಂಡೋಗ್ತಾಳೆ, ಹಾಗಾಗಿ ಲಂಚ್ ಬಾಕ್ಸಿಗೆ ಆಗುವಷ್ಟು ಮಾತ್ರ ಒಂದೆರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಿಟ್ಟಂದರೆ ನಾನು ಇಲ್ಲಿ ನೈಸ್ ಹಿಟ್ಟನ್ನು ಉಪಯೋಗಿಸ್ತಾ ಇಲ್ಲ, ಇಲ್ಲಿ ಸ್ವಲ್ಪ ರವೆ ರವೆ ಇದೆ, ಆ ಹಿಟ್ಟನ್ನು ಉಪಯೋಗಿಸಿ ರೊಟ್ಟಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ತಿರುಗ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ಇದಕ್ಕೆ ನಾನು ಹುರಿಗಡಲೆ ಮತ್ತು ತೆಂಗಿನಕಾಯಿ ಮಿಕ್ಸ್ ಹಾಕಿ ಚಟ್ನಿ ಮಾಡಿದರೆ ಅದು ತುಂಬ ಟೇಸ್ಟ್ ಇರುತ್ತೆ, ಈ ರೊಟ್ಟಿಗೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಅದ್ರದ್ದು ಚಟ್ನಿ ಕೂಡ ರೆಡಿ ಮಾಡ್ಕೊಂಡು, ಅಂದರೆ ಅದು ಇನ್ನು ಹಿಟ್ಟು ಬಿಸಿ ಇತ್ತಲ್ವ, ಕಲಸೋಕ್ಕೂ ಮುಂಚೆಯೇ ಚಟ್ನಿನ ರೆಡಿ ಮಾಡಿಕೊಂಡು ಸ್ವಲ್ಪ ಹಿಟ್ಟು ತಣ್ಣಗಾಗ್ತಿದ್ದಂಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿದ್ದೀನಿ. ಹಾಗೆ ಆ ರೊಟ್ಟಿಗೆ ನಾನು ಸ್ವಲ್ಪ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸ್ವಲ್ಪ, ಮತ್ತು ಹಸಿಮೆಣಸು, ಒಂದು ದೊಡ್ಡ ಕ್ಯಾರೆಟ್ ತೊಗೊಂಡು ಕ್ಯಾರೆಟ್ನ ತುರ್ಕೊಂಡಿದ್ದೆ, ಮತ್ತು ಇದೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡಿಕೊಂಡು ನಂತರ ಇದು ಹಿಟ್ಟೆಲ್ಲ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು. ಆಮೇಲೆ ಹಿಟ್ಟನ್ನು ಈ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡೆ. ಅಂದರೆ ಇದು ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪ ಅದ್ರ ಮೇಲ್ಗಡೆ ನೀರನ್ನು ಹಾಕ್ಕೋಬೇಕು ಸ್ವಲ್ಪ.
ಆಮೇಲೆ ನಿಧಾನವಾಗಿ ಕಲಿಸ್ಕೋಬೇಕು. ನಾನು ಅದೇ ಥರ ಕಲಿಸ್ಕೋತಾ ಇದ್ದೀನಿ. ಅಂದರೆ ಇದು ಬಾಕ್ಸು ಮತ್ತು ಬೆಳಗ್ಗೆ ಟಿಫನು ಎಲ್ಲ ಸೇರಿಸ್ಬಿಟ್ಟು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಿಟ್ಟು ಜಾಸ್ತಿ ಇದೆ. ಹಾಗಾಗಿ ನಾನು ಎರಡು ಕೈಯಲ್ಲೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪ್ಲೇಟು ಸ್ವಲ್ಪ ಚಿಕ್ಕದಿರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ ಅಂದ್ಕೊಂಡ್ಬಿಟ್ಟು ಎರಡು ಕೈಯಲ್ಲೂ ನಿಧಾನವಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಈರುಳ್ಳಿ ಎಲ್ಲ ಹಾಗೆ ಹಸಿ ಇರೋದ್ರಿಂದ ಆಚೆ ಈಚೆ ಹೋಗ್ಬಿಡುತ್ತೆ ಅದು. ಅದಕ್ಕೋಸ್ಕರ ನೀಟಾಗಿ ಎಲ್ಲ ಕಲಿಸ್ಕೊಂಡು ಈ ಥರ ರೋಲ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ನೆಕ್ಸ್ಟು ನಮಗೆ ಎಷ್ಟು ಬೇಕು ನೋಡ್ಕೊಂಡು ನೋಡಿಕೊಂಡು ರೊಟ್ಟಿಗಾಗುವಷ್ಟು ಹಿಟ್ಟನ್ನು ತೊಗೊಂಡು ನೀಟಾಗಿ ಕಲಿಸ್ಕೊಂಡು ಒಂದು ಕವರ್ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ನಾನಿಲ್ಲಿ ನೀರನ್ನು ಕೈಗೆ ಹಚ್ಕೊಂಡು ಹಚ್ಕೊಂಡು ಮಾಡ್ಕೋತಾ ಇದ್ದೀನಿ ರೊಟ್ಟಿನ. ಒಬ್ರೊಬ್ಬರು ಆಯಿಲ್ ಹಚ್ಕೊಂಡು ಮಾಡ್ಕೋತಾರೆ. ಆಯಿಲ್ ಹಚ್ಕೊಂಡ್ರೂ ಚೆನ್ನಾಗಾಗುತ್ತೆ, ಏನು ಅಂಟಲ್ಲ. ನೀರು ಹಾಕ್ಕೊಂಡ್ರೂ ಕೂಡ ಅಂಟಲ್ಲ. ಹಾಗೆ ನಮಗೆ ಎಷ್ಟು ದೊಡ್ಡ ಬ ದೊಡ್ಡದಾಗಬೇಕು ಚೆನ್ನಾಗಿ ನೀಟಾಗಿ ಮಾಡ್ಕೊಂಡ್ರಾಯ್ತು. ಸೈಡಲ್ಲಿ ಸ್ವಲ್ಪ ಒಡೆದೋಗಿರೋ ಥರ ಬರುತ್ತೆ ಲೈನ್ಸ್, ಅದಕ್ಕೆ ಸೈಡ್ ಸೈಡಲ್ಲಿ ಆ ಥರ ಮಾಡ್ಕೊಂಡ್ರಾಯ್ತು. ಅಥವಾ ಇನ್ನೊಂದು ಕೈ ಅಡ್ಡ ಇಟ್ಕೊಂಡು ಈ ಥರ ರೊಟ್ಟಿ ತಟ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಎಲ್ಲ ಏನೂ ಕೈಗೆ ತಗಲಲ್ಲ, ಅಂದರೆ ದಪ್ಪ ದಪ್ಪ ಅನ್ಸ್ ತಟ್ಟುವಾಗ ಏನು ಅನ್ಸಲ್ಲ, ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ರೊಟ್ಟಿ ಮಾಡಿದ್ರೆ. ಎಷ್ಟು ಅಂದರೆ ಮುದ್ದು ಸ್ಕೂಲಿಗೂ ಹೋಗಬೇಕಾದ್ರೆ ಮುಂಚೆ ಚೆನ್ನಾಗಿ ತಿನ್ಕೊಂಡು ಹೋದ. ಆಮೇಲೆ ಮನೆಗೆ ಬಂದಮೇಲೂ ಒಂದು ರೊಟ್ಟಿ ತಿಂದ, ಸಂಜೆ ಕೂಡ ಇನ್ನೊಂದು ರೊಟ್ಟಿ ತಿಂದ. ಅಷ್ಟಿಷ್ಟ ಆಗುತ್ತೆ ಅವನಿಗೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ನಾನಿಲ್ಲಿ ಇದು ಕಬ್ಬಿಣದ ಹೆಂಚು, ಇದು ಮಲೆನಾಡು ಸೈಡ್ ಯೂಸ್ ಮಾಡ್ತಾರೆ ಜಾಸ್ತಿ ಈ ಹೆಂಚಿನ ರೊಟ್ಟಿ ಮಾಡೋದಕ್ಕೆ, ಅಕ್ಕಿ ರೊಟ್ಟಿ ಮಾಡೋದಕ್ಕೆ. ನಮ್ಮ ಮನೇಲೂ ಒಂದಿದೆ. ನಾನು ಅದಕ್ಕೆ ಸ್ವಲ್ಪ ಆಯಿಲೆಲ್ಲ ಹಚ್ಕೊಂಡ್ಬಿಟ್ಟು ಆಮೇಲೆ ರೊಟ್ಟಿ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಆಯಿಲು ಮತ್ತು ಸುತ್ತಲೂ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ತಿರುವು ಹಾಕಿದಾಗ ಎಣ್ಣೆ ಹಾಕಿರ್ತೀವಲ್ಲ ಮೇಲ್ಗಡೆ, ಸ್ವಲ್ಪ ಹೊಗೆ ಬರುತ್ತೆ. ಎರಡು ಸೈಡು ನೀಟಾಗಿ ಬೇಯಿಸ್ಕೊಬೇಕು. ಎಷ್ಟು ಸ್ಮೂತಾಗಿದೆ ಅಂದರೆ ನೋಡಿ, ಆ ರೊಟ್ಟಿನ ಎತ್ತುವಾಗ ಆಚೆ ಈಚೆ ತಿರುಗಿಸುವಾಗ ಫುಲ್ ಎಲ್ಲ ಶೇಕ್ ಆಗ್ತಿರುತ್ತೆ, ಅಂದರೆ ಸ್ಮೂತಾಗಿರುತ್ತೆ ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಕಾಂಬಿನೇಷನ್ನು ಸೇಮ್ ಹುರಿಗಡಲೆ ಚಟ್ನಿ ಹೇಳಿದ್ನಲ್ಲ, ಅದಂತೂ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ತುಪ್ಪ ಚೆನ್ನಾಗಿ ಹಿಡಿಸುತ್ತೆ, ಇದಕ್ಕೆ ತುಪ್ಪನೂ ತುಂಬ ಚೆನ್ನಾಗಾಗುತ್ತೆ. ಏನೂ ಇಲ್ಲ ಅಂದರೆ ಹಾಗೇನೂ ತಿನ್ಬೋದು, ಅಷ್ಟು ಟೇಸ್ಟ್ ಇರುತ್ತೆ. ನಾನು ಚಟ್ನಿ ಮಾಡಿದ್ನಲ್ವ, ಮಗಳಿಗೆ ಟಿಫನಿಗೆ ರೆಡಿ ಮಾಡಿದೆ, ಹಾಗೆ ಚಟ್ನಿ ಮತ್ತು ತುಪ್ಪ ಹಾಕಿದ್ದೆ. ಅವಳು ಸ್ವಲ್ಪ ಅವಳಿಗೆ ಚಟ್ನಿ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಬರೀ ತುಪ್ಪದಲ್ಲಿ ತಿನ್ಕೊಂಡು ಹೋದ್ಲು. ಬಾಕ್ಸಿಗೂ ಕೂಡ ತುಪ್ಪ ಬೇಕು ಅಂದ್ಲು. ಒಂದು ರೊಟ್ಟಿನ ಹಾಕಿಬಿಟ್ಟು ಮತ್ತು ಬಾಕ್ಸಿಗೂ ಕೂಡ ತುಪ್ಪ ಹಾಕಿ ಕಳಿಸಿದ್ದೆ. ತುಪ್ಪದ ಕಾಂಬಿನೇಷನು ಚೆನ್ನಾಗಾಗುತ್ತೆ, ಚೆನ್ನಾಗಿರುತ್ತೆ.
ಬೇರೆ ಬೇರೆ ಏನು ಸಾಂಬಾರು ಈ ಥರದಕ್ಕೆಲ್ಲ ಏನೂ ಚೆನ್ನಾಗಿ ಅನಿಸಲ್ಲ ಇದು. ಓಕೆ, ಅವಳಿಗೆ ಲಂಚ್ ಬಾಕ್ಸ್ ರೆಡಿ ಆಯಿತು. ಮತ್ತು ಫ್ರೂಟ್ಸ್ ಏನಾದರೂ ಹಾಕಬೇಕಿತ್ತಲ್ವಾ, ಸೊ ಪಪ್ಪಾಯ ಇತ್ತು, ಪಪ್ಪಾಯ ಬೇಕು ಅಂತ ಅಂದ್ಲು. ನಾನು ಪಪ್ಪಾಯನೆಲ್ಲ ಸ್ಲೈಸ್ ಥರ ಕಟ್ ಮಾಡಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಬಾಕ್ಸಿಗೆ ಹಾಕಿ ಕಳಿಸಿದೆ. ಆಮೇಲೆ ಮುದ್ದುಗೂ ಕೂಡ ಲಂಚ್ ಬಾಕ್ಸಿಗೆ ಪಪ್ಪಾಯನೇ ಹಾಕಿದ್ದೆ, ಇವಳಿಗೂ ಪಪ್ಪಾಯ ಹಾಕಿದ್ದೆ. ಅವಳದು ಲಂಚ್ ಬಾಕ್ಸ್ ರೆಡಿ ಆಯಿತು. ಅಷ್ಟೇ, ಸ್ಕೂಲಿಗೆಲ್ಲ ಬಿಟ್ಟು ಬಂದಿದ್ನ ಬಂದು ಮತ್ತು ಎಲ್ಲ ಕೆಲಸಗಳ ಸಂಜೆವರೆಗೂ ನನಗೆ ಅದೇ ಕೆಲಸ, ಬೇರೆ ಏನೋ ಕೆಲಸಗಳಿರುತ್ತಲ್ವ ಹಾಗೆ. ಹಾಗೆ ಸಂಜೆಗೆ ಇನ್ನೊಂದು ಸಾಂಬಾರಿತ್ತು, ಆದ್ರೂ ಮತ್ತು ಸೈಡಿಗೇನು ಇರಲಿಲ್ಲ ಅಂತ ಹಾಗೆ ಮುಳ್ಳು ಸೌತೆಕಾಯಿದು ಪಚಡಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ, ನನಗಂತೂ ಸಖತ್ ಇಷ್ಟ. ಊರಲ್ಲಿ ಜಾಸ್ತಿ ಇದನ್ನು ಮಾಡ್ತಾ ಇರ್ತಾರೆ, ಬೇಸಿಗೆ ಟೈಮಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಇದು. ಮತ್ತು ಇದು ಅಂದರೆ ಒನ್ ಟೈಮ್ಗಂತೂ ತುಂಬ ಚೆನ್ನಾಗಿರುತ್ತೆ, ಎರಡನೇ ಟೈಮ್ ಅಂದರೆ ಅದು ಅಷ್ಟು ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಆದರೆ ಸ್ವಲ್ಪ ಕೂಲಾಗಿ ಇಟ್ಟಿರ್ಬೇಕು ಅದನ್ನು, ಆವಾಗ ಚೆನ್ನಾಗಿರುತ್ತೆ. ಅಂದರೆ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಳೆ ಸೌತೆಕಾಯಿದು ಸಾರಿ ಮುಳ್ಳು ಸೌತೆಕಾಯಿದು ಪಚಡಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನಾವು ಹಾಗೆ ಒಬ್ಬೊಬ್ಬರು ಇದನ್ನು ಬೇಯಿಸ್ಬಿಟ್ಟು ಮಾಡ್ತಾರೆ ಸೌತೆಕಾಯಿನ. ಬೇಯಿಸ್ಬಿಟ್ಟು ಮಾಡೋದಕ್ಕಿಂತ ಹಸಿ ಮಾಡಿದ್ರೇ ಟೇಸ್ಟು ಅಂತ ಅನ್ಕೋತೀನಿ ನಾನು. ನಾನು ಸೌತೆಕಾಯಿ ಕಟ್ ಮಾಡ್ತಿರ್ಬೇಕಾದ್ರೆ ಮುದ್ದು ಕೂಡ ಅಲ್ಲಿಗೆ ಬಂದುಬಿಟ್ಟು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ದ, ಬೇಕು ಬೇಕು ಅಂತ. ಸೊ ನಾನು ಸ್ವಲ್ಪ ಚಿಕ್ಕದು ಒಂದು ಪೀಸ್ ಮಾಡಿ ಕೊಟ್ಟೆ ಅವನಿಗೆ ತಿನ್ನೋಕ್ಕೆ, ತುಂಬ ಇಷ್ಟ ಅವನಿಗೆ. ಮನೆಗೆ ತೊಗೊಂಬಂದರೆ ತಿಂತಾ ಇರ್ತಾನೆ ಯಾವಾಗಲೂ. ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕಿಕೊಟ್ರೆ ಅವನಿಗೆ ತುಂಬ ಇಷ್ಟ. ಮಗಳು ತಿನ್ನಲ್ಲ, ಅವಳಿಗೆ ಬರೀ ಉಪ್ಪು ಅಷ್ಟೇ ಬೇಕು, ಉಪ್ಪು ಹಾಕ್ಕೊಟ್ರೆ ತಿಂತಾಳೆ, ಖಾರ ಹಾಕಿದರೆ ತಿನ್ನಲ್ಲ. ಹಾಗೆ ನೆಕ್ಸ್ಟು ಎಲ್ಲ ಸಿಪ್ಪೆ ಎಲ್ಲ ಅದ್ರದ್ದು ತೆಗೆದ್ಬಿಟ್ಟು ಒಳಗಡೆ ಬೀಜ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತೆಗಿಬೇಕು. ನಾನು ಈ ಥರ ಇದೆಲ್ಲ ಎತ್ಕೋತಾ ಇದ್ದೀನಿ ಫುಲ್ಲು. ಬೀಜದ್ದೆಲ್ಲ ಬೀಜ ಎಲ್ಲ ಹಾಕಿದರೆ ಅದು ಚೆನ್ನಾಗಿ ಬರಲ್ಲ, ಹಾಗಾಗಿ ಎಲ್ಲ ಸೌತೆಕಾಯಿದು ಬೀಜ ಎಲ್ಲ ತೆಗೆದ್ಬಿಟ್ಟು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ. ಅಂದರೆ ಇದನ್ನು ತುರಿದ್ರೂ ಆಗುತ್ತೆ, ತುರಿದ್ರೂ ಚೆನ್ನಾಗಿರುತ್ತೆ. ನಮ್ಮಮ್ಮ ಎಲ್ಲ ಜಾಸ್ತಿ ಮಾಡೋದಾದರೆ ತುರಿದ್ಬಿಟ್ಟು ಮಾಡ್ತಾರೆ, ಯಾಕಂದರೆ ಅವರಿಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂರುವಷ್ಟು ಟೈಮ್ ಇರಲ್ಲ, ಅದಕ್ಕೋಸ್ಕರ. ನನಗೆ ಆ ಥರ ತುರಿದಿದ್ದಷ್ಟು ಇಷ್ಟ ಆಗಲ್ಲ, ಈ ಥರ ಸಣ್ಣ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ ಎಲ್ಲ. ನೋಡಿ ಈ ಥರ ಚೆನ್ನಾಗಾಗುತ್ತೆ. ಜಾಸ್ತಿ ಮಾಡೋದಕ್ಕಿಂತ ಸ್ವಲ್ಪ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ನಾನು ಇಷ್ಟೇ ಮಾಡಿದ್ದೀನಿ. ಎರಡು ಸೌತೆಕಾಯಲ್ಲಿ ಒಂದು ಸೌತೆಕಾಯಿ ಸ್ವಲ್ಪ ದೊಡ್ಡದಿತ್ತು, ಇನ್ನೊಂದು ಸ್ವಲ್ಪ ಚಿಕ್ಕದಿತ್ತು, ಅಷ್ಟೇ ಸಾಕಾಯಿತು. ಆದ್ರೂ ಅದನ್ನು ಸ್ವಲ್ಪ ಮಿಕ್ತು. ತುಂಬ ಚೆನ್ನಾಗಾಗುತ್ತೆ. ನಾನು ಅದನ್ನು ಕಟ್ ಮಾಡಿದ್ನೆಲ್ಲ ಇನ್ನೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ, ಸಪ್ರೇಟಾಗಿ ಇನ್ನೊಂದು ಪಾತ್ರೆಗೆ ಹಾಕೋತಿದ್ದೀನಿ. ಅದ್ರ ಜೊತೆಗೆ ನೆಕ್ಸ್ಟು ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಅದ್ರ ಜೊತೆಗೆ ಎಷ್ಟು ನೋಡಿಕೊಂಡು ಹಾಕ್ಕೊಳ್ಳೋದಕ್ಕೆ, ಅಂದರೆ ಸೌತೆಕಾಯಿ ಎಷ್ಟಿದೆ ಅದ್ರ ಸೌತೆಕಾಯಿಗಿಂತ ಜಾಸ್ತಿ ಈರುಳ್ಳಿ ಆಗಬಾರ್ದು, ಚೆನ್ನಾಗಿರಲ್ಲ. ಸೌತೆಕಾಯಿ ಅಷ್ಟೇ ಇದ್ದರೂ ಪರವಾಗಿಲ್ಲ, ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಇದ್ರೂ ನಡೆಯುತ್ತೆ, ಚೆನ್ನಾಗಾಗುತ್ತೆ. ಈರುಳ್ಳಿ ಕೂಡ ಹಸಿನೇ ಹಾಕೋತಾ ಇದ್ದೀನಿ, ಹಾಗೆ ಸೌತೆಕಾಯಿ ಕೂಡ ಹಸಿನೇ ಹಾಕೋತಾ ಇದ್ದೀನಿ. ಹಸಿಯಾಗಿ ಮಾಡಿದರೆ ಚೆನ್ನಾಗಿರುತ್ತೆ, ಅದನ್ನು ಬೇಯಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗೆ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಸ್ವಲ್ಪ ಒಂದು, ನಾನು ಇಲ್ಲಿ ಒಂದು ನಾಲ್ಕು ಹಸಿಮೆಣ್ಸು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಬೇಕು ಇದಕ್ಕೆ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ ಎಲ್ಲ. ಅಂದರೆ ಇದು ಮಿಕ್ಸಿ ಮಾಡೋದಕ್ಕೋಸ್ಕರ, ಇದು ಸ್ವಲ್ಪ ಮಿಕ್ಸಿ ಮಾಡಿ ಹಾಕಬೇಕು, ಮಸಾಲೆ ಮಾಡಿ ಹಾಕಬೇಕು. ಹಾಗಾಗಿ ಒಂದು ಅದೇ ನಾಲ್ಕು ಹಸಿಮೆಣಸು, ಒಂದು ಸ್ವಲ್ಪ ತೆಂಗಿನಕಾಯಿನ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಜೀರಿಗೆನ ಹಾಕ್ಕೋಬೇಕು, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಮಸಾಲೆಗೆ ಅಷ್ಟೇ ಹಸಿಮೆಣಸು, ತೆಂಗಿನಕಾಯಿ, ಜೀರಿಗೆ ಅಷ್ಟೇ ಹಾಕ್ಕೋಬೇಕು. ನೆಕ್ಸ್ಟ್ ಚೆನ್ನಾಗಿ ಸ್ವಲ್ಪ ರುಬ್ಕೋಬೇಕು. ನೆಕ್ಸ್ಟು ಈರುಳ್ಳಿ ಮತ್ತು ಸೌತೆಕಾಯಿ ಹಾಕಿದ್ವಲ್ಲ, ಅದಕ್ಕೆ ಈ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿನೇ ಇದು ಕೂಡ ನಾವು ಏನು ಫ್ರೈ ಮಾಡಿಲ್ಲ, ಏನೂ ಮಾಡಿಲ್ಲ, ಇದು ಕೂಡ ಹಸಿನೇ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಸರಿನೂ ಆದ್ರೂ ತಿಂತಾ ಇರಬೇಕು ಅಂತ ಅನಿಸುತ್ತೆ. ಹಾಗೆ ಮಿಕ್ಸ್ ಮಾಡ್ಕೊಂಡಿದ ನಂತರ ಫಸ್ಟೇ ಉಪ್ಪು ಹಾಕ್ಕೊಳ್ಳಿಲ್ಲ, ಲಾಸ್ಟಲ್ಲಿ ಉಪ್ಪು ಹಾಕ್ಕೋಬೇಕು. ಯಾಕಂದರೆ ಇವಾಗಲೇ ನೀರು ಬಿಟ್ಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ನಾವು ಒಗ್ಗರಣೆ ಮಾಡಿ ಹಾಕಬೇಕಾಗುತ್ತೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಹಾಗೆ ಒಣಮೆಣಸು, ಹಾಗೆ ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಇದಕ್ಕೇ ಡೈರೆಕ್ಟಾಗಿ ಹಾಕಬೇಕು. ಚೆನ್ನಾಗಿರುತ್ತೆ. ಇಷ್ಟೇ ಇದಕ್ಕೆ ತುಂಬ ಸಿಂಪಲ್ಲು, ಏನು ಜಾಸ್ತಿ ಇಲ್ಲ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅಂದರೆ ಬೇಗ ಕೂಡ ಆಗುತ್ತೆ. ಇದಕ್ಕೆ ನಾನು ಇದರಲ್ಲಿ ಒಂದು ಸ್ವಲ್ಪ ಒಂದು ಕಪ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು. ದಪ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಇದು ತುಂಬ ಸಿಂಪಲ್ಲು, ಇಷ್ಟೇ ರೆಡಿ ಆಯಿತು ಇವಾಗ. ತುಂಬ ಟೇಸ್ಟ್ ಇರುತ್ತೆ, ಆ ರೈಸಿಗೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮಲೆನಾಡು ಸ್ಟೈಲ್ ಪಚಡಿ, ಸೌತೆಕಾಯಿ ಪಚಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ಇಷ್ಟೇ. ನಿಮಗೆ ಇಷ್ಟ ಆಗಿದರೆ ನನ್ನ ವೀಡಿಯೋಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.